ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದ್ರೆ, ಜೂನ್ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಆಗುವಂತಹ ಕೆಲವು ಬದಲಾವಣೆಗಳಿರ್ಬೋದು ಅಥವಾ ಕೆಲವು ಮೂಮೆಂಟ್ಸ್ಗಳ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಅಂದ್ರೆ ಯಾವೆಲ್ಲ ಬದಲಾವಣೆಗಳಾಗ್ಬೋದು, ಪಾಸಿಟಿವಿನ ರೀತಿಯಲ್ಲಿ ಆಗತ್ತಾ ಅಥವಾ ನೆಗೆಟಿವಿನ ರೀತಿಯಲ್ಲಿ ಆಗತ್ತಾ, ಯಾವ ಕೆಲವು ಚೇಂಜಸ್ಗಳು, ಮೇಜರ್ ಚೇಂಜಸ್ಗಳು ನಿಮ್ಮ ಲೈಫಿನಲ್ಲಿ ಆಗುವಂತಹ ಸಾಧ್ಯತೆಗಳಿದೆ, ಈ ತರಹದ ಕೆಲವು ವಿಚಾರಗಳಿಗೆ ಸಂಬಂಧಪಟ್ಟಂತಹ ರೀಡಿಂಗ್ ಅನ್ನ ಮಾಡ್ತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರತ್ತೆ. ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ನಿಮ್ಮ ಆಪ್ಷನ್ಸ್ ಗಳನ್ನ ತಗೋಬೇಕು, ಹೌದಲ್ವಾ? ಸೊ ಆಪ್ಷನ್ಸ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ನಾವು ಇಲ್ಲಿ ಶಫ್ಲಿಂಗ್ ಕಾರ್ಡ್ಸಿನ ಮೂಲಕವೇ ಆಪ್ಷನ್ಸ್ ಅನ್ನ ತಗೊಳ್ಳೋಣ. ಸೈನ್ ಆಫ್ the ಕಾರ್ಡಿನ ಮೂಲಕ ಯಾವ ಶಫ್ಲಿಂಗ್ ಕಾರ್ಡ್ಸ್ ಬರುತ್ತೋ ಅದನ್ನ ನಿಮ್ಗೋಸ್ಕರವಾಗಿ ಆಯ್ಕೆಯಾಗಿ ಕೊಡ್ತೀನಿ. ಅದನ್ನ ಆಧಾರವಾಗಿಟ್ಕೊಂಡು ನಾವು ರೀಡಿಂಗ್ ಅನ್ನ ಮಾಡ್ತಾ ಹೋಗೋಣ. ಓಕೆ, ಸೊ ಇದು ಆಪ್ಷನ್ಗೋಸ್ಕರ ಮಾಡ್ತಾ ಇರುವಂತಹ shuffling. So spirits please help ಮಾಡಿ ಸ್ಪಿರಿಟ್ಸ್, ಆಪ್ಷನ್ಸ್ ಕಾರ್ಡ್ಗಳನ್ನ ಕೊಡಿ spirits. Okay, pile number one ಅವರ ಆಪ್ಷನ್ ಕಾರ್ಡ್ ಬಂತು. ನೆಕ್ಸ್ಟ್ ಪೈಲ್ ನಂಬರ್ ಟೂ ಅವರ ಆಪ್ಷನ್ ಕಾರ್ಡ್ ಅನ್ನ ತಗೊಳ್ಳೋಣ. Okay okay so pile number one ಅವರಿಗೆ ಏನ್ ಬರ್ತಾ ಇದೆ? ಎನರ್ಜಿ ಅನ್ನುವಂತಹ ಕಾರ್ಡು, ನಂಬರ್ ಥರ್ಟಿ ಸಿಕ್ಸ್ ಅನ್ನುವಂತಹ ಕಾರ್ಡು ಪೈಲ್ ನಂಬರ್ ಒನ್ ಅವರಿಗೆ ಬರ್ತಾ ಇದೆ. ಸೊ ಅದರಲ್ಲಿ ಮೇನ್ ಏನು, ಪವರ್ ಲೈನ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. So next pile number two ಅವರಿಗೆ ಬರ್ತಾ ಇರೋದು ಮೂನ್ ಕಾರ್ಡ್ ಬರ್ತಾ ಇದೆ, ಎಮೋಷನ್ಸ್ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಬರ್ತಾ ಇದೆ. ಮತ್ತೆ ನಂಬರ್ ಟ್ವೆಂಟಿ ತ್ರೀ ಅನ್ನೋದು ಬರ್ತಾ ಇದೆ. ಓಕೆ, ಸೊ ನೋಡಿ, ನೋಡಿದ್ರಿ ಅಲ್ವಾ? ಇದು ಪೈಲ್ ನಂಬರ್ ಒನ್, ಇದು pile number two. Okay, so ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದಲೇ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮ್ಗೆ ಪವರ್ ಲೈನ್ ಆಯ್ಕೆ ಮಾಡ್ಕೋಬೇಕು ಅನ್ಸಿದ್ರೆ ಅದು ಪೈಲ್ ನಂಬರ್ ಒನ್ ಆಗಿರುತ್ತೆ. ಮೂನ್ ಕಾರ್ಡ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ನೀವು ಕಾರ್ಡ್ಸ್ ಗಳನ್ನ ಕರೆಕ್ಟ್ ಆಗಿ ನೋಡಿಯೇ ಆಯ್ಕೆಯನ್ನ ಮಾಡ್ಕೊಳ್ಳಿ. ಯಾವ್ದು ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಆಯ್ಕೆಯನ್ನ ಮಾಡ್ಕೊಳ್ಳೋದ್ರ ಮೂಲಕ ಜೂನ್ ತಿಂಗಳಲ್ಲಿ ಯಾವ ಕೆಲವು ಬದಲಾವಣೆಗಳು ನಿಮ್ಮ ಲೈಫಿನಲ್ಲಿ ಆಗುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ತಿಳ್ಕೊಬಹುದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲಿನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ ಅನ್ನ ಶುರು ಮಾಡೋಣ. ಯಾರೆಲ್ಲ ನಂಬರ್ ಥರ್ಟಿ ಸಿಕ್ಸ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ. ಸೊ ಅದು ಒಂದು ಪವರ್ ಲೈನ್ ಅನ್ನುವಂತಹ ಕಾರ್ಡ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ, ಹೌದಲ್ವಾ? ಸೊ ಯಾತಕ್ಕೋಸ್ಕರ ಪವರ್ ಲೈನ್ ಅನ್ನುವಂತಹ ಕಾರ್ಡ್ ಪೈಲ್ ನಂಬರ್ ಒನ್ ಅವರಿಗೆ ಕೊಟ್ಟಿದ್ದಾರೆ? ಇದಿಷ್ಟು ಕಾರ್ಡ್ಸ್ ಗಳಲ್ಲಿ ನಿಮಗೆ ಎರಡು ಕಾರ್ಡ್ಗಳನ್ನ ಆಯ್ಕೆಯಾಗಿ ಕೊಟ್ಟರು. ಆ ಎರಡು ಕಾರ್ಡ್ಗಳ ಆಯ್ಕೆಯಲ್ಲಿ ಮೊದಲನೇ ಕಾರ್ಡು ನಿಮಗೆ ಪವರ್ ಲೈನ್ ಅನ್ನುವಂತಹ ಕಾರ್ಡ್ ಬಂತು. ಸೊ ಯಾತಕ್ಕೋಸ್ಕರ ನಿಮಗೆ ಪವರ್ ಲೈನ್ ಅನ್ನುವಂತಹ ಕಾರ್ಡ್ ಅನ್ನ ಕೊಟ್ಟಿದ್ದಾರೆ? ನಂಬರ್ ಥರ್ಟಿ ಸಿಕ್ಸ್ ಈ ಕಾರ್ಡಿನ ಒಂದು ಅರ್ಥ ಏನು ಅನ್ನೋದು ನಿಮ್ಗೆ ಈ ಟ್ಯಾರೋ ಕಾರ್ಡ್ಗಳನ್ನು ಶಫಲ್ ಮಾಡುವಾಗ ನಿಮ್ಗೆ ಗೊತ್ತಾಗತ್ತೆ. Okay, so spirits please help ಮಾಡಿ. ಪೈಲ್ ನಂಬರ್ ಒನ್ ಅವರಿಗೆ ಡೀಟೇಲ್ಸ್ ಅನ್ನ ಕೊಡಿ spirits. Very good. Okay okay ಇನ್ನೊಂದು ಕಾರ್ಡನ್ನು ಕೊಡಿ ಸ್ಪಿರಿಟ್ಸ್. ಓಕೆ ಓಕೆ ಸೊ ಯಾರೆಲ್ಲ ಪೈಲ್ ನಂಬರ್ ಒನ್ ಅನ್ನ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ಅದು ಪವರ್ ಲೈನ್ ಅನ್ನೋದು ಬಂತು. ಸೊ ಪವರ್ ಲೈನ್ ಮೀನ್ಸ್ ಏನು? ಬಹಳಷ್ಟು ಎನರ್ಜಿ ಇರುವಂತಹ ಈ ಪವರ್ ಲೈನ್ ಅನ್ನ ಟಚ್ ಮಾಡಿದ್ರೆ ಏನಾಗಬಹುದು ಅನ್ನೋದು ನಿಮ್ಗೆ ಗೊತ್ತೇ ಇರುತ್ತೆ, ಹೌದಲ್ವಾ? ಸೊ ಪವರ್ ಲೈನ್ ಅನ್ನೋದು ಯಾವುದರ ಸೂಚನೆ ಅನ್ನೋದಾದ್ರೆ, ನೀವು ಕೆಲವೊಂದು ಕೆಲಸಗಳನ್ನ ಮಾಡ್ತಿರಲ್ಲ, ಅದರಲ್ಲಿ ಟೀಮ್ ವರ್ಕ್ ಅನ್ನೋದು ಇರಲೇಬೇಕು. ಯಾವುದೇ ರೀತಿಯ ಸಪೋರ್ಟ್ಗಳಿಲ್ಲದೆ ಯಾವುದೇ ಕೆಲಸಗಳನ್ನ ನೀವು ಜೂನ್ ತಿಂಗಳಲ್ಲಿ ಮಾಡೋದಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಕೆಲಸಗಳನ್ನ ಮಾಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ರೂ ಕೂಡ ನೀವು ರೀಕನೆಕ್ಟ್ ಆಗಿ, ರೀಕನೆಕ್ಟ್ ಅಂದ್ರೆ ಏನು, ಎಲ್ಲರೂ ಕೂಡ ಜೊತೆಗಿದ್ದು ಮಾಡುವಂತಹ ಕೆಲಸಗಳ ಕಡೆಗೆ ಗಮನವನ್ನ ಕೊಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅನ್ನೋದಾದ್ರೆ ಕನ್ಫ್ಯೂಷನ್ಸ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಒಬ್ಬೊಬ್ರು ಒಂದೊಂದು ದಾರಿಯನ್ನ ಹಿಡ್ಕೊಂಡು ಹೋದ್ರೆ ನಿಮಗೆ ನೀವು ಮಾಡ್ತಾ ಇರುವಂತಹ ಕೆಲಸದಲ್ಲಿ ಕನ್ಫ್ಯೂಷನ್ಸ್ಗಳಿರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕಂದ್ರೆ ನೀವೇನೋ ಒಂದು ಆಲೋಚನೆ ಮಾಡ್ಕೊಂಡು ಮುಂದಕ್ಕೆ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಿರ್ತೀರಾ. ಯಾವಾಗ ಟೀಮ್ ವರ್ಕ್ ಅನ್ನೋದು ಇರೋದಿಲ್ವೋ ಆಗ ಒಂದೊಂದು ಒಂದೊಂದು ಕನ್ಫ್ಯೂಷನ್ಸ್ಗಳು ಈ ಜೂನ್ ತಿಂಗಳಲ್ಲಿ ಆಗುವಂತಹ ಸಾಧ್ಯತೆಗಳಿರುತ್ತೆ. ಯಾವುದೇ ಕೆಲಸಗಳನ್ನ ಮಾಡ್ತಾ ಇದ್ರು ಕೂಡ ಕನ್ಫ್ಯೂಷನ್ಸ್ ಅನ್ನೋದು ತುಂಬಾ ಜಾಸ್ತಿ ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ ಇನ್ನೊಂದೇನು ಅನ್ನೋದಾದ್ರೆ ಸ್ಟ್ರಕ್ಗಳಾಗ್ತೀರಾ ಮಾಡುವಂತಹ ಕೆಲಸಗಳಲ್ಲಿ ಅಥವಾ ನೀವು ಅಂದುಕೊಂಡಂತಹ ಕೆಲಸಗಳಲ್ಲಿ ಮೇಲಿಂದ ಮೇಲೆ ಅಡೆತಡೆಗಳು ಬರುವಂತಹ ಸಾಧ್ಯತೆಗಳು ಇರತ್ತೆ.
ಏನೇ ಕೆಲಸವನ್ನ ಮಾಡ್ತಾ ಇರಿ ಅದಾಗ್ತಾ ಇರಲ್ಲ, ಏನೋ ಒಂದು ಅಡೆತಡೆಗಳು ಬರ್ತಾ ಇರುವಂತಹದ್ದು, ಒಂದು ರೀತಿಯ ಹೆಲ್ಪ್ಲೆಸ್ ನಿಸ್ಸಹಾಯಕ ಪರಿಸ್ಥಿತಿಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳು ಜೂನ್ ಮಂತಿನಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಏನೇ ಪ್ರಯತ್ನವನ್ನ ಮಾಡಿದ್ರು ಕೂಡ ಯಾಕೆ ನನ್ನ ಕೆಲಸಗಳು ಅರ್ಧ ಅರ್ಧಕ್ಕೆ ನಿಲ್ತಾ ಇದೆ, ಏನಪ್ಪಾ ಒಂದು ಮೆಂಟಲ್ ಕ್ಲಾರಿಟಿಗೆ ಬರಕ್ಕೆ ಸಾಧ್ಯ ಆಗ್ತಾ ಇಲ್ವಲ್ಲ, ಹೆಲ್ಪ್ಲೆಸ್ ಅನ್ನೋ ತರ ಆಗ್ತಾ ಇದ್ದೀನಲ್ಲ ಅನ್ನುವಂತಹ ಕೆಲವೊಂದು ಭಾವನೆಗಳು, ಕೆಲವೊಂದು ರೀತಿಯ ಆ ರೀತಿಯ ಮೂಮೆಂಟ್ಸ್ ಗಳಾಗುವಂತಹ ಸಾಧ್ಯತೆಗಳು ರೆಪ್ರೆಸೆಂಟ್ ಆಗ್ತಾ ಇದೆ. ಮತ್ತೆ ನಿಮ್ಗೆ ಬಂದಿರುವಂತಹದ್ದು ಟೂ ಆಫ್ ಪೆಂಟಿಕಲ್ ಬಂದಿರೋದ್ರಿಂದ back of forth, unstable and unsure ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದ್ರೆ ಯಾವುದೇ ಕೆಲಸಗಳನ್ನ ಮಾಡುವಾಗ ಸ್ಟೇಬಲ್ ಅನ್ನೋದಾಗಿ ಇರೋಲ್ಲ, ನಿಮ್ಮ ಮನಸ್ಥಿತಿಗಳು ಸ್ಟೇಬಲ್ ಆಗಿರೋದಿಲ್ಲ, ನಿಮ್ಮ ಮೈಂಡ್ ಸ್ಟೇಬಲ್ ಆಗಿರೋದಿಲ್ಲ, ಅಥವಾ ನೀವು ಅಂದುಕೊಂಡಂತಹ ಕೆಲಸಗಳು ಸ್ಟೇಬಲ್ ಆಗಿ ನಡೀತಾ ಇರೋದಿಲ್ಲ. ಸೊ ನಿಮಗೆ ಒಂದು ರೀತಿಯ confusions, again confusions or unsure ಅನ್ನುವಂತಹ ಕಾರ್ಡ್ ಬರ್ತಾ ಇದೆ ಅಂದ್ರೆ ಏನ್ ಮಾಡ್ಬೇಕು, ಹೇಗೆ ಮುಂದಕ್ಕೆ ಹೋಗ್ಬೇಕು, ಯಾವುದೂ ಕೂಡ ಅರ್ಥ ಆಗದ ಪರಿಸ್ಥಿತಿಗಳಲ್ಲಿ ನೀವಿರ್ತೀರಾ. ಒಂದು ಕಷ್ಟದ ಪರಿಸ್ಥಿತಿಗಳಲ್ಲಿ ಜೂನ್ ಮಂತಿನಲ್ಲಿ ನೀವಿರುವಂತಹ ಸಾಧ್ಯತೆಗಳಿರತ್ತೆ. ಮತ್ತೆ ಎಗೇನ್ ನಿಮ್ಗೆ ಬರ್ತಾ ಇರುವಂತಹದ್ದೇಂದ್ರೆ ಕ್ಲೋಸ್ಡ್ ಆಫ್, ಎಲ್ಲವೂ ಬಾಗಿಲುಗಳು ಮುಚ್ಚಿದೆ ಅನ್ನುವಂತಹ ಅನುಭವಗಳು ಆಗುವಂತಹ ಸಾಧ್ಯತೆಗಳಿರತ್ತೆ. ಕ್ಲೋಸ್ಡ್ ಆಫ್ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ಸೆಕ್ಯೂರಿಟಿ ಫೀಲಿಂಗ್ಸ್ ಗಳು ನಿಮ್ಮಲ್ಲಿ ಜಾಸ್ತಿ ಆಗುವಂತಹ ಸಾಧ್ಯತೆಗಳಿರುತ್ತೆ. ಪೊಸೆಸಿವ್ನೆಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಪೊಸೆಸಿವ್ನೆಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ಸೆಕ್ಯೂರಿಟಿ ಫೀಲ್ಗಳು ಅಂದ್ರೆ ನಮಗೆ ಯಾವುದೇ ರೀತಿಯ ರಕ್ಷಣೆಗಳು ಇಲ್ವೇನೋ ಅನ್ನುವಂತಹ ಫೀಲ್ ನಿಮ್ಗೆ ಆಗುವಂತಹ ಸಾಧ್ಯತೆಗಳು, ಎಲ್ಲಾ ಡೋರ್ಸ್ಗಳು ಕೂಡ ಕ್ಲೋಸ್ ಆಗಿದೆಯೇನೋ ಅನ್ನುವಂತಹ ಮನೋಭಾವಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. Because ಯಾವುದೇ ಕೆಲಸಗಳನ್ನ ಮಾಡುವಾಗ್ಲೂ ಕೂಡ ಯಾವ ಕೆಲಸಗಳು ಕೂಡ ನಿಮ್ಗೆ ಆಗ್ತಾ ಇರೋದಿಲ್ಲ, ಎಲ್ಲವೂ ಕೂಡ ಅಡೆತಡೆ. ನೀವು ಅನ್ಕೊಂಡಿರುವಂತಹ ವ್ಯಕ್ತಿ ಯಾರಾದ್ರೂ ಸಹಾಯವನ್ನ ಮಾಡ್ತಾರೆ, ಇವ್ರು ಸಹಾಯವನ್ನ ತಗೋಬಹುದು ಅಂತಿದ್ರೆ ಅಲ್ಲಿಯೂ ಕೂಡ ಬಾಗಿಲು ಮುಚ್ಚಿರುತ್ತೆ. ಸೊ ಯಾ ಯಾವುದೇ ದಾರಿಗಳನ್ನ ಹಿಡಿದು ಹೊರಟ್ರು ಕೂಡ ಅದೆಲ್ಲ ದಾರಿಗಳು ಕೂಡ ಕ್ಲೋಸ್ ಆಗ್ತಾ ಹೋಗ್ತಾ ಇರತ್ತೆ. ಇನ್ಸೆಕ್ಯೂರಿಟಿ ಫೀಲ್ಗಳು ಶುರು ಆಗತ್ತೆ, ಪೊಸೆಸಿವ್ನೆಸ್ ಅನ್ನೋದು ಜಾಸ್ತಿ ಆಗ್ತಾ ಇರತ್ತೆ. ಅಂತಹ ಸಂದರ್ಭದಲ್ಲಿ ten of wands next card ಬಂದಿರೋದ್ರಿಂದ ಓವರ್ ಥಿಂಕಿಂಗ್ ಓವರ್ ಥಿಂಕಿಂಗ್ ಅನ್ನ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಜೂನ್ ಮಂತಿನಲ್ಲಿ ಕೆಲವೊಂದು ರೀತಿಯ ಅಸಹಾಯಕ ಪರಿಸ್ಥಿತಿಯ ಜೊತೆಗೆ ಇನ್ಸೆಕ್ಯೂರಿಟಿ ಫೀಲ್ಗಳು ಕಾಡ್ತಾ ಇರೋದ್ರಿಂದ ನಿಮಗೆ ಓವರ್ ಥಿಂಕಿಂಗ್, ಯೋಚನೆಗಳು ಜಾಸ್ತಿ ಆಗುತ್ತೆ, ಸ್ಟ್ರೆಸ್ಗಳು ಜಾಸ್ತಿ ಆಗುವಂತಹ ಸಾಧ್ಯತೆಗಳು, ಬರ್ಡನ್ಗಳಾಗುವಂತಹ ಸಾಧ್ಯತೆಗಳಿರುತ್ತೆ, ರೆಸ್ಪಾನ್ಸಿಬಿಲಿಟೀಸ್ಗಳು ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಆದ್ರೆ ಆ ರೆಸ್ಪಾನ್ಸಿಬಿಲಿಟೀಸ್ಗೆ ತಕ್ಕ ಹಾಗೆ ಯಾವುದೇ ಕೆಲಸಗಳನ್ನ ನೀವು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಸ್ಟ್ರೆಸ್ಗಳ ಮೇಲೆ ಸ್ಟ್ರೆಸ್ಗಳಾಗ್ತಾ ಇರುತ್ತೆ, ಬರ್ಡನ್ಗಳ ಮೇಲೆ ಬರ್ಡನ್ಗಳಾಗ್ತಾ ಇರುತ್ತೆ. ಇದೇ ನಿಮ್ಗೆ ಪವರ್ ಲೈನ್ ನಿಮಗೆ ಸೂಚನೆಯಾಗಿ ಕೊಟ್ಟಿರುವಂತಹದ್ದು. Number thirty six number thirty six ಏನನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದ್ರೆ ಒಂದು ಪವರ್ ಲೈನ್ ನಿಮ್ಮ ಜರ್ನಿಯಲ್ಲಿ ಜೂನ್ ತಿಂಗಳಲ್ಲಿ ಇದೆ. ಎಲ್ಲವೂ ಕಷ್ಟ, ಟಚ್ ಆದ್ರೆ ಮುಗೀತು ಅಂದ್ರೆ ಯಾವ ದಾರಿಯನ್ನ ಹಿಡಿದು ಹೊರಟ್ರು ಕೂಡ ನಿಮ್ಗೆ ಕಷ್ಟವೇ ಬರ್ತಾ ಇದೆ. ಸೊ ನೀವು ಹೋಗುವಂತಹ ದಾರಿಗಳಲ್ಲಿ ಬಹಳಷ್ಟು ಹುಷಾರಾಗಿ ಇರಬೇಕು. ಯಾಕೆ ಅಂದ್ರೆ ಯಾವುದೇ ಕೆಲಸಗಳನ್ನ ಮಾಡುವಾಗ ಜೊತೆ ಜೊತೆಗೆ ಮಾಡುವಂತಹ ಪ್ರಯತ್ನವನ್ನ ಮಾಡಿ, ಟೀಮ್ ವರ್ಕ್ ಅನ್ನುವಂತಹ ರೀತಿಯಲ್ಲಿ ಮಾಡಿ. ಯಾಕೆಂದ್ರೆ ನೀವು ಆಲೋಚನೆ ಮಾಡುವಂತಹ ರೀತಿಯಲ್ಲಿಯೂ ಕನ್ಫ್ಯೂಷನ್ಸ್ ಇರುತ್ತೆ, ಫ್ಯಾಂಟಸಿಗಳಿರುತ್ತೆ. ಭ್ರಮಾತ್ಮಕ ಲೋಕದಲ್ಲಿ ಇದ್ಕೊಂಡು ನೀವೇನೋ ಕೆಲಸಗಳನ್ನ ಮಾಡೋದಕ್ಕೆ ಹೋದ್ರೆ ಅದೆಲ್ಲವೂ ಕೂಡ ಸ್ಟ್ರಕ್ ಆಗತ್ತೆ. ಒಂದು ಕ್ಲಾರಿಟಿ ಇಲ್ಲದೆ ಯಾವುದೇ ಹೆಜ್ಜೆಗಳನ್ನ ಇಡೋದಕ್ಕೆ ಹೋಗ್ಲೇಬಾರ್ದು. Because unstable, unsure ಅನ್ನುವಂತಹ ಕಾರ್ಡ್ ಬರ್ತಾ ಇರುವಂತಹದ್ದು. ಯಾವುದೇ ಹೆಜ್ಜೆಗಳನ್ನ ಇಟ್ಟಾಗ ನಿಮ್ಗೆ ಅನ್ಶೋರ್ ಆದಾಗ ಎಲ್ಲ ಬಾಗಿಲುಗಳು ಕೂಡ ಮುಚ್ಚಿದೆ, ನಾನು ಇನ್ನೇನು ಮಾಡೋದಕ್ಕೆ ಆಗಲ್ಲ ಅನ್ನುವಂತಹ ಪರಿಸ್ಥಿತಿಗಳು ಬರುವಂತಹದ್ದು. ಓವರ್ ಬರ್ಡನ್, ಓವರ್ ಸ್ಟ್ರೆಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೋ ನಿಮ್ಗೆ ಪವರ್ ಲೈನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ಜೂನ್ ತಿಂಗಳಲ್ಲಿ ಬಹಳಷ್ಟು ಹುಷಾರಾಗಿಯೇ ಇರ್ಬೇಕು. ಯಾವುದೇ ಕೆಲಸಗಳನ್ನ ಮಾಡುವಾಗ ಬಹಳಷ್ಟು ನೂರು ಬಾರಿ ಯೋಚನೆಗಳನ್ನ ಮಾಡಿ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡಿ. ಹಣಕಾಸಿನ ವಿಚಾರಗಳಲ್ಲಿಯೂ ಕೂಡ ನಿಮ್ಗೆ ಅಷ್ಟೊಂದೇನು ಚೆನ್ನಾಗಿ ಇಲ್ಲ. ಹಣಕಾಸಿನ ಲಾಭಗಳಲ್ಲಾಗ್ಲಿ ಅಥವಾ ಒಂದು ರೀತಿಯ ಸ್ಟೇಬಲ್ ಅನ್ನುವಂತಹ ರೀತಿಯಲ್ಲಿ ಹಣಕಾಸಿನ ಪರಿಸ್ಥಿತಿಗಳಾಗ್ಲಿ ಕೂಡ ನಿಮ್ಗೆ ಅಷ್ಟೊಂದು ಲಾಭಗಳನ್ನೇನು ರೆಪ್ರೆಸೆಂಟ್ ಮಾಡ್ತಾ ಇಲ್ಲ. ಓಕೆ, ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. ಓಕೆ, ಜೂನ್ ಮಂತಿನಲ್ಲಿ ಯಾವ ರೀತಿಯ ಮೂವ್ಮೆಂಟ್ಸ್ ಗಳಿದೆ, ಯಾವ ರೀತಿಯ ಚೇಂಜಸ್ ಗಳಾಗ್ತಾ ಇದೆ, ಯಾವ ರೀತಿಯ ಸ್ಟ್ರೆಸ್ ಬರ್ಡನ್ಸ್ ಮತ್ತೆ ಅನ್ಶೋರ್ ಆಗಿರುವಂತಹದ್ದು ಮತ್ತೆ ಕನ್ಫ್ಯೂಷನ್ಸ್ ಆಗ್ತಾ ಇರುವಂತಹದ್ದು ಅನ್ನೋದನ್ನ ಅಷ್ಟನ್ನು ಕೂಡ ಪೈಲ್ ನಂಬರ್ ಒನ್ ಅವರಿಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಇದಿಷ್ಟು ಪೈಲ್ ನಂಬರ್ ಒನ್ ಅವರ reading. Go to the next pile number two. Pile number two ಅವರಿಗೆ ಬಂದಿರುವಂತಹದ್ದು ನಂಬರ್ ಟ್ವೆಂಟಿ ತ್ರೀ ಅನ್ನುವಂತಹ ಕಾರ್ಡ್ ಬರ್ತಾ ಇದೆ. ಮೂನ್ ಕಾರ್ಡ್ ರೆಪ್ರೆಸೆಂಟ್ ಆಗ್ತಾ ಇದೆ. ಎಮೋಷನ್ಸ್ ಗಳ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅನ್ನೋದನ್ನ ಹೇಳ್ತಾ ಇದೆ. ಹಾಗಿದ್ರೆ ಕಾರ್ಡ್ಸ್ ಗಳನ್ನ ಶಫಲ್ ಮಾಡಿದಾಗ ಯಾವ ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ದಾರೆ ಮೂನ್ ಕಾರ್ಡಿಗೆ ಅನ್ನೋದನ್ನ ನೋಡ್ತಾ ಹೋಗೋಣ. ಓಕೆ, ಸೊ ನೀವು ಆಯ್ಕೆ ಮಾಡುವಂತಹ ಒಂದು ಆಯ್ಕೆಯ ಕಾರ್ಡ್ಗಳಿಗೂ ಇಲ್ಲಿ ಬರುವಂತಹ ಶಫ್ಲಿಂಗ್ ಕಾರ್ಡ್ಗಳಿಗೂ ಯಾವುದೇ ರೀತಿಯ ವ್ಯತ್ಯಾಸಗಳು ಕೂಡ ಇರೋದಿಲ್ಲ. Okay, so spirits please help ಮಾಡಿ. ಪೈಲ್ ನಂಬರ್ ಟೂ ಅವರಿಗೆ ಯಾವ ಡೀಟೇಲ್ಸ್ ಅನ್ನ ಕೊಡ್ತೀರಾ? ಜೂನ್ ತಿಂಗಳಲ್ಲಿ ಯಾವ ಕೆಲವು ಬದಲಾವಣೆಗಳು ಅಥವಾ ಮೂವ್ಮೆಂಟ್ಸ್ ಗಳು ಅಥವಾ ಮೇಜರ್ ಚೇಂಜಸ್ ಗಳಾಗುವಂತಹ ಸಾಧ್ಯತೆಗಳಿದೆ spirits? Very good, very good. Okay, oh my goodness. Okay, so major ಆಗಿ ಪೈಲ್ ನಂಬರ್ ಟೂ ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ರೋ ಎಮೋಷನಲ್ ವಿಚಾರಗಳಿಗೆ ಬಹಳಷ್ಟು ಪೆಟ್ಟು ಕೊಡುವಂತಹ ಸಾಧ್ಯತೆಗಳು ಜೂನ್ ತಿಂಗಳಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಯಾತಕ್ಕೆ ಯಾತಕ್ಕೆ ಅನ್ನೋದಾದ್ರೆ ಏಸ್ ಆಫ್ ಕಪ್ಸ್ ರೆಪ್ರೆಸೆಂಟ್ ಆಗ್ತಾ ಇದೆ. ಹೊಸದೊಂದು ಪ್ರೀತಿಯ ಕಡೆಗೆ ಯೂನಿವರ್ಸ್ ನಲ್ಲಿ ಕೆಲವೊಬ್ಬರು ಎಂಟ್ರಿ ಕೊಡುವಂತಹ ಸಾಧ್ಯತೆಗಳಿರ್ತದೆ. ಓಕೆ, ಸೊ ಎಮೋಷನಲ್ ವಿಚಾರಗಳಿಗೆ ನೀವು ಹೆಚ್ಚು ಗಮನವನ್ನ ಕೊಟ್ಟು ಮೂವ್ ಆನ್ ಆಗ್ತಾ ಇರುವಾಗ ಎಮೋಷನಲ್ ವಿಚಾರಗಳಿಗೆ ಮೂವ್ ಆನ್ ಆಗ್ತಾ ಇರ್ತೀರಾ.
ಒಂದು ರೀತಿಯ ಭಾವೋದ್ರೇಕದ ಪ್ರೀತಿಗಳಿರಬಹುದು ಅಥವಾ ಹೊಸ ಪ್ರೀತಿಗಳ ಕಡೆಗೆ ಎಂಟ್ರಿಯನ್ನ ಕೊಡೋದಿಕ್ಕೆ ನೀವು ರೀಬರ್ತ್ ಅನ್ನ ಕೆಲವೊಬ್ರು ಕೊಡ್ತಾ ಇದ್ರೆ ಹೊಸ ನ್ಯೂ ಎಂಟ್ರಿಯನ್ನ ಕೆಲವೊಬ್ರು ಕೊಡ್ತಾ ಇರ್ತೀರಾ ಜೂನ್ ತಿಂಗಳಲ್ಲಿ. ನೋಡಿ, ಲವ್ ಅನ್ನುವಂತಹ ಕಾರ್ಡ್ ಬರ್ತಾ ಇದೆ. ಪ್ರೀತಿಗೋಸ್ಕರ ಹಂಬಲಿಸುವಂತಹ ಪರಿಸ್ಥಿತಿಗಳಲ್ಲಿ ನೀವಿರ್ತೀರಾ. ಆದ್ರೆ ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಸೆವೆನ್ ಆಫ್ ಪೆಂಟಿಕಲ್ ರಿವರ್ಸ್ ಆಗಿ ಬರ್ತಾ ಇದೆ. ನೀವ್ ಎಷ್ಟೇ ಪ್ರೀತಿಯನ್ನ ಹಂಬಲಿಸಿ ಹಂಬಲಿಸಿ ಹೊರಡ್ತಾ ಇದ್ರು ಕೂಡ ಟೈಮ್ ಇನ್ವೆಸ್ಟ್ಮೆಂಟ್ ಅನ್ನೋದು ಇರೋದಿಲ್ಲ. ಅಂದ್ರೆ ನೀವೊಂದು ಪ್ರೀತಿಯನ್ನ ಹರಸಿ ಹರಸಿ ಹೋಗ್ತಾ ಇರ್ತೀರಾ, ಅವರ ಕಡೆಯಿಂದ ನಿಮ್ಗೆ ಯಾವುದೇ ರೀತಿಯ ರೆಸ್ಪಾಂಡ್ ಅನ್ನೋದು ಬರ್ತಾ ಇರೋದಿಲ್ಲ. ಮತ್ತೆ ತುಂಬಾ ಅನ್ಪೇಷನ್ಸ್ ಆಗಿ ಬಿಹೇವ್ ಅನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಪ್ರೀತಿಗೋಸ್ಕರ ಹೊರಟಂತಹ ನಿಮಗೆ ಒಂದು ರೀತಿಯ ಪೇಷನ್ಸ್ ಆಗಿ ಇರೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಕೆಲಸಗಳು ಡಿಲೇ ಆಗ್ತಾ ಇರುವಂತಹದ್ದು, ನೀವು ಮಾಡ್ತಾ ಇರುವಂತಹ ಪ್ಲಾನ್ಗಳಲ್ಲಿ ತುಂಬಾ ವೇರಿಯೇಷನ್ಗಳಾಗ್ತಾ ಇರುವಂತಹದ್ದು, ಇವುಗಳನ್ನೇ ರೆಪ್ರೆಸೆಂಟ್ ಆಗ್ತದೆ ಸೆವೆನ್ ಆಫ್ ಪೆಂಟಿಕಲ್ ರಿವರ್ಸ್ ಆಗಿ ಬರ್ತಾ ಇರೋದ್ರಿಂದ. ಸೊ ಅಲ್ಲಿಗೆ ಒಂದು ಟೈಮ್ ಅನ್ನ ಇದಕ್ಕೆ ಅಂತ ಇನ್ವೆಸ್ಟ್ ಮಾಡೋದಕ್ಕೆ ನಿಮ್ಗೆ ಸಾಧ್ಯ ಆಗ್ತಾ ಇಲ್ಲ. ಅಂದ್ರೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ನಿಮ್ಗೆ ಜೂನ್ ತಿಂಗಳಲ್ಲಿ ಕರೆಕ್ಟ್ ಆಗಿ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಯಾವುದೇ ಪ್ಲಾನ್ ಗಳನ್ನ ಮಾಡೋದಕ್ಕೆ ಹೋದ್ರೂ ಕೂಡ ಆ ಪ್ಲಾನ್ಗಳಲ್ಲಿ ನೀವು ಕ್ಲಾರಿಟಿ ಇರೋದಿಲ್ಲ, ಪೇಷನ್ಸ್ ಆಗು ಇರೋದಿಲ್ಲ. ಎಲ್ಲ ಕೆಲಸಗಳು ಡಿಲೇಸ್ ಆಗ್ತಾ ಇದೆಯಲ್ಲ ಅನ್ನುವಂತಹ ರೀತಿಯಲ್ಲಿಯೇ ನಿಮ್ಮ ಕೆಲವು ಮೂಮೆಂಟ್ಸ್ಗಳು ಇರುತ್ತೆ. ತದನಂತರದಲ್ಲಿ ನಿಮ್ಗೆ ಡೆವಿಲ್ ಕಾರ್ಡ್ ರೆಪ್ರೆಸೆಂಟ್ ಆಗ್ತಾ ಇರೋದ್ರಿಂದ ಅನ್ಅಥೆಂಟಿಕ್ ಅನ್ನುವಂತಹದ್ದು, ಅಂದ್ರೆ ನೋಡಿ ಈ ಕಾರ್ಡ್ ಅನ್ನ ಕರೆಕ್ಟ್ ಆಗಿ ನೋಡಿ, ಡೆವಿಲ್ ಕಾರ್ಡ್ ರೆಪ್ರೆಸೆಂಟ್ ಆಗ್ತಾ ಇದೆ ಅಂದ್ರೆ ಪ್ರೀತಿಯ ವಿಚಾರದಲ್ಲೇ ಆಗ್ಲಿ ಅಥವಾ ನಂಬಿರುವಂತಹ ವ್ಯಕ್ತಿಯಿಂದ ಆಗ್ಲಿ ಅಥವಾ ಪ್ರೀತಿಸ್ತಾ ಇರೋ ನೀವೇ ಪ್ರೀತಿಸ್ತಾ ಇರುವಂತಹ ವ್ಯಕ್ತಿಯಿಂದ ಆಗ್ಲಿ ನಿಮ್ಗೆ ಕೆಲವೊಂದು ಆಬ್ಸೆಷನ್ಸ್ ಗಳಾಗುವಂತಹ ಸಾಧ್ಯತೆಗಳಿದೆ. ನೆಗೆಟಿವಿಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಂಬಿದ ವ್ಯಕ್ತಿಯಿಂದಲೇ ಮೋಸಗಳಾಗುವಂತಹ ಸಾಧ್ಯತೆಗಳಿರತ್ತೆ ಅಥವಾ ಅಬ್ಸೆಷನ್ಸ್ ಗಳಾಗುವಂತಹ ಸಾಧ್ಯತೆಗಳಿರತ್ತೆ. ಅನ್ಅಥೆಂಟಿಕಲ್ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಟೆಂಪ್ಟೇಷನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಟೆಂಪ್ಟೇಷನ್ ಅಲ್ಲಿ ನೀವಿರುವಂತಹದ್ದು ಅಬ್ಸೆಷನ್ಸ್ ಗಳಿಗೆ ಒಳಗಾಗುವಂತಹ ಸಾಧ್ಯತೆಗಳು ಜೂನ್ ಮಂತಿನಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ಅದಕ್ಕೋಸ್ಕರವಾಗಿಯೇ ನಿಮ್ಗೆ ಮೂನ್ ಕಾರ್ಡ್ ಎಮೋಷನಲ್ ವಿಚಾರಗಳಿಗೆ ಬಹಳಷ್ಟು ಪೆಟ್ಟನ್ನ ಕೊಡುವಂತಹದ್ದು. ಮೂನ್ ಕಾರ್ಡ್ ನಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ ಅಂದ್ರೆ ಎಮೋಷನಲ್ ವಿಚಾರಗಳಲ್ಲಿ ಬಹಳಷ್ಟು ಏರುಪೇರುಗಳಾಗ್ತಾ ಇರುತ್ತೆ. ಅಂತಹ ಸಂದರ್ಭಗಳಲ್ಲಿಯೇ ನಿಮಗೆ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡೋದಾಗ್ಲಿ ಅಥವಾ ಯಾವುದೇ ಕೆಲಸಗಳನ್ನ ಮಾಡೋದಕ್ಕೆ ಸಮಾಧಾನ ಇರೋದಾಗ್ಲಿ ಇದ್ಯಾವುದೂ ಕೂಡ ಇರೋದಿಲ್ಲ. ನೆಕ್ಸ್ಟ್ ಕಾರ್ಡ್ ಬಂದಿರುವಂತಹದ್ದು ತ್ರೀ ಆಫ್ ಸೋರ್ಡ್ಸ್ ಬಂದಿರೋದ್ರಿಂದ ಹಾರ್ಟ್ ಬ್ರೋಕನ್ ಗಳಾಗುವಂತಹ ಸಾಧ್ಯತೆಗಳಿರುತ್ತೆ, ಹರ್ಟ್ ಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ನೀವು ನಂಬಿದ ವ್ಯಕ್ತಿಯಿಂದ ಬಹಳಷ್ಟು ನೋವುಗಳಾಗುವಂತಹ ಸಾಧ್ಯತೆಗಳಿರುತ್ತೆ. Because love triangle ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಬೇರೊಂದು ಪ್ರೀತಿಯಲ್ಲಿ ನಿಮ್ಮ ಪರ್ಸನ್ಗಳು ಎಂಟ್ರಿ ಆಗಿರುವಂತಹ ಕೆಲವೊಂದು ಸೂಚನೆಗಳು ನಿಮಗೆ ಗೊತ್ತಾಗುವಂತಹ ಸಾಧ್ಯತೆಗಳು ಇರತ್ತೆ ಜೂನ್ ತಿಂಗಳಲ್ಲಿ. ಮತ್ತೆ ಅದೇ ವ್ಯಕ್ತಿಯಿಂದಲೇ ನಿಮಗೆ ಹರ್ಟ್ಗಳಾಗಿರ್ಬೋದು ಅಥವಾ ಪ್ರೀತಿಯ ಬ್ರೇಕಪ್ ಅನ್ನುವಂತಹದ್ದು ಇರ್ಬೋದು. ಈ ರೀತಿಯ ಇಮೋಷನಲ್ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ತುಂಬಾ ನೋವುಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ.
ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮ್ಗೆ ಫೋರ್ ಆಫ್ ವ್ಯಾಂಡ್ಸ್ ರಿವರ್ಸ್ ಆಗಿ ಬರ್ತಾ ಇದೆ. ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ರಿವರ್ಸ್ ಆಗಿ ಬರ್ತಾ ಇದೆ ಅಂದ್ರೆ ರಿಕನ್ಸಿಲೇಷನ್ಸ್ ಅನ್ನೋದು ಇಲ್ಲ. ಜೂನ್ ತಿಂಗಳಲ್ಲಿ ರಿಕನ್ಸಿಲೇಷನ್ಸ್ ಆಗೋದಿಲ್ಲ. ಅಥವಾ ಮದುವೆ ಮ್ಯಾರೇಜಿನ ವಿಚಾರಗಳಿಗಾಗ್ಲಿ, ಸ್ಟೆಬಿಲಿಟಿಯ ವಿಚಾರಗಳಿಗಾಗ್ಲಿ, ಅಥವಾ ಎಂಗೇಜ್ಮೆಂಟಿನ ವಿಚಾರಗಳಿಗಾಗ್ಲಿ ಯಾವುದೇ ರೀತಿಯ ಮೂಮೆಂಟ್ಸ್ ಅನ್ನ ತಗೊಳ್ಳುವಂತಹ ಸಾಧ್ಯತೆಗಳು ಇಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Because four of wands reverse ಆಗಿ ಬರ್ತಾ ಇರೋದ್ರಿಂದ ರಿಕನ್ಸಿಲಿಯೇಷನ್ಸ್ ಅನ್ನೋದು ಖಂಡಿತವಾಗಿಯೂ ಇಲ್ಲ. ಎಮೋಷನಲ್ ವಿಚಾರಗಳಲ್ಲಿ ಹರ್ಟ್ ಮಾಡೋದು, ಹಾರ್ಟ್ ಬ್ರೋಕನ್ ಮಾಡುವಂಥದ್ದು, ಮತ್ತೆ ಒಂದು ರೀತಿಯ ಬೇಜಾರಿನ ರೀತಿಯಲ್ಲಿ ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ ಗಳಲ್ಲಿ ಎಂಟ್ರಿ ಕೊಡುವಂತಹ ಸಾಧ್ಯತೆಗಳು ಇದ್ದಾಗ ರಿಕನ್ಸಿಲೇಷನ್ಸ್ ಅನ್ನೋದು ದೂರದ ಮಾತಾಗಿರತ್ತೆ ಜೂನ್ ತಿಂಗಳಲ್ಲಿ. ಮ್ಯಾರೇಜಿನ ವಿಚಾರಗಳಿಗೂ ಕೂಡ ಅಲ್ಲಿಯೂ ಕೂಡ ರಿವರ್ಸ್ ಕಾರ್ಡ್ ಆಗಿ ಬಂದಿರೋದ್ರಿಂದ ಮ್ಯಾರೇಜ್ ಅನ್ನೋದು ಕೂಡ ನಿಮಗೆ ಅಲ್ಲಿ ಕೆಲವೊಂದು ರೀತಿಯ ಅಡೆತಡೆಗಳು ಬರುವಂತಹದ್ದು. ಸ್ಟೆಬಿಲಿಟಿಯ ವಿಚಾರಗಳಿಗೆ ಸಂಬಂಧಪಟ್ಟಂತೆಯೂ ಕೂಡ ಬಹಳಷ್ಟು ಅನ್ಸ್ಟೇಬಲ್ ಆಗಿರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಯಾರೆಲ್ಲ ಪೈಲ್ ನಂಬರ್ ಟೂ ಅನ್ನ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಎಮೋಷನಲ್ ವಿಚಾರ, ಭಾವನಾತ್ಮಕವಾದಂತಹ ರೀತಿಯ ಪೆಟ್ಟುಗಳಾಗುವಂತಹ ಸಾಧ್ಯತೆಗಳಿರುತ್ತೆ, ಅಥವಾ ನಂಬಿದ ವ್ಯಕ್ತಿಯಿಂದ ಮೋಸಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಕೆಲವೊಂದು ಪ್ಲಾನಿಂಗ್ಸ್ ಗಳನ್ನ ಮಾಡದೆ ಒಂದು ರೀತಿಯ ಕನ್ಫ್ಯೂಷನ್ಸ್ ಗಳಲ್ಲಿರುವಂತಹ ಸಾಧ್ಯತೆಗಳಿರುತ್ತೆ. ಕೆಲವೊಬ್ಬರಿಗೆ ಯೂನಿವರ್ಸ್ನಲ್ಲಿ ಹಾರ್ಟ್ ಬ್ರೋಕ್ ಗಳಾಗುವಂತಹದ್ದು, ಅಂದ್ರೆ ಲವ್ ಬ್ರೇಕಪ್ಸ್ ಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಕೆಲವೊಬ್ರು ಮದುವೆ ಅಥವಾ ಮ್ಯಾರೇಜ್ ಅನ್ನ ಮಾಡ್ಕೋಬೇಕು, ಎಂಗೇಜ್ಮೆಂಟ್ ಅನ್ನ ಮಾಡ್ಕೋಬೇಕು ಅಂತ ಏನ್ ಅನ್ಕೊಂಡಿದ್ದೋ ಅದನ್ನು ಕೂಡ ಕೆಲವೊಮ್ಮೆ ಅಡೆತಡೆಗಳು ಬರುವಂತಹ ಸಾಧ್ಯತೆಗಳಿದೆ. ಎಮೋಷನ್ ವಿಚಾರಗಳಿಗೆ ಬಹಳಷ್ಟು ಪೆಟ್ಟನ್ನ ನೋಡುವಂತಹದ್ದು ಜೂನ್ ತಿಂಗಳಲ್ಲಿ ಪೈಲ್ ನಂಬರ್ ಟೂ ಅವ್ರಿಗೆ ರೆಪ್ರೆಸೆಂಟ್ ಆಗ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ಗಳು ಜೂನ್ ತಿಂಗಳಲ್ಲಿ ಯಾವ ಕೆಲವು ಬದಲಾವಣೆಗಳು, ಯಾವ ವಿಚಾರದ ಬಗ್ಗೆ ಮೇಜರ್ ಚೇಂಜಸ್ ಗಳಾಗತ್ತೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ಕೊಟ್ಟಿದ್ದೀನಿ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ ಬಾಯ್.